ನಮಸ್ತೆ ಸ್ನೇಹಿತರೆ, welcome to Siri Coaching Classes. So ಸ್ನೇಹಿತರೆ, ಇವತ್ತಿನ ದಿನ ನಾವು ಆದರ್ಶ ವಿದ್ಯಾಲಯಕ್ಕೆ ಪ್ರವೇಶ ಪರೀಕ್ಷೆಗೆ ಯಾವ ವಿಷಯಗಳನ್ನ ಕೇಳ್ತಾರೆ ಅಂದ್ರೆ, ನಿಮ್ಮ ಮಗು 5ನೇ ತರಗತಿ ಓದ್ತಾ ಇದೆ ಅಂದ್ರೆ ಆ ಮಕ್ಕಳಿಗಾಗಿ ಉಚಿತವಾಗಿ ಶಿಕ್ಷಣ ಹಾಗೂ ವಸತಿಗೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಅಪ್ಲಿಕೇಶನ್ಸ್ ಕರಿತಿರ್ತಾರೆ. ಓಕೆ, ಆದರ್ಶ ಶಾಲೆಗಳಿಗೆ, ನವೋದಯ ಶಾಲೆಗಳಿಗೆ, ಮೊರಾರ್ಜಿ ಶಾಲೆಗಳಿಗೆ, ಅದೇ ರೀತಿಯಾಗಿ ಸೈನಿಕ, RMS, so ಆ ರೀತಿ ಕರಿತಾ ಇರ್ತಾರೆ. ಅಪ್ಲಿಕೇಶನ್ಸ್ ಆಲ್ರೆಡಿ ನವೋದಯ 23 9ನೇ ತಿಂಗಳು ಕೊನೆ ಆಗ್ತಾ ಇದೆ. ಸೊ ಇಲ್ಲಿವರೆಗೂ ನವೋದಯ ಯಾರು ಅಪ್ಲಿಕೇಶನ್ಸ್ ಹಾಕಿಲ್ಲ ಅಂತವರು ಅಪ್ಲಿಕೇಶನ್ಸ್ ಹಾಕಿ. ಸೊ ಈ ದಿನ ನಾವು ಆದರ್ಶ ವಿದ್ಯಾಲಯಕ್ಕೆ ಅಪ್ಲಿಕೇಶನ್ ಕರೀತಾರೆ, ಜಾನ್ವರಿನಲ್ಲಿ ಕರೀತಾರೆ. ಸೊ ಇವಾಗಿಂದನೇ ನಿಮ್ಮ ಮಕ್ಕಳಿಗೆ ಆ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತ ವಿಷಯಗಳನ್ನ ಇವತ್ತಿಂದನೇ ನಿಮ್ಮ ಮಕ್ಕಳಿಗೆ ತರಬೇತಿ ನೀಡ್ತಾ ಹೋದ್ರೆ ಅಲ್ಲಿ ಬರೋದ್ರೊಳಗಾಗಿ ನಿಮ್ಮ ಮಕ್ಕಳು ಒಳ್ಳೆಯ ಎಜುಕೇಶನ್ ಸಿಗುತ್ತೆ. ಮತ್ತೆ ಎಕ್ಸಾಮ್ ಹೇಗಿರುತ್ತೆ, ಎಕ್ಸಾಮ್ ನಲ್ಲಿ ಏನ್ ಕೇಳ್ತಾರೆ, ಪ್ರತಿಯೊಂದು ವಿಷಯದ ಬಗ್ಗೆ ನಿಮ್ಮ ಮಕ್ಕಳು ತಿಳಿದುಕೊಳ್ಬೇಕಾಗತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸೊ ಅಂಥವ್ರು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಯೂಟ್ಯೂಬ್ ನೋಟಿಫಿಕೇಶನ್ ಮುಖಾಂತರ ನಾವು ಹೊಸ ಹೊಸ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಕ್ಕಂಥ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತೆ, ಮೊದಲನೇದಾಗಿ ನಿಮಗೆ ಬರುತ್ತೆ. ಸೊ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಅದೇ ರೀತಿಯಾಗಿ ಸಿರಿ ಕೋಚಿಂಗ್ ಕ್ಲಾಸಸ್ ಕೊಪ್ಪಳದಲ್ಲಿ ನಾವು ಸಂಜೆಯ ಸಮಯದಲ್ಲಿ ನವೋದಯ, ಮೊರಾರ್ಜಿ, ಆದರ್ಶ ಮತ್ತು ಸೈನಿಕ ಶಾಲೆಗಳಿಗೆ ತರಬೇತಿ ಕೊಡ್ತೇವೆ. ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ತಿದ್ರೆ ಕೊಪ್ಪಳ ಸಿಟಿಯಲ್ಲಿ ಇರುವಂತಹ ಜನರಿಗೆ ಸೊ ಸಂಜೆಯ ಸಮಯದಲ್ಲಿ ನಾನು ಕ್ಲಾಸಸ್ ತಗೊಳ್ತಾ ಇದ್ದೀನಿ. ಸೊ ನಮ್ಮ ನಂಬರನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಸೊ ಆಸಕ್ತಿ ಉಳ್ಳಂತವರಿದ್ರೆ ನಮ್ಮ ಒಂದು ಕೋಚಿಂಗ್ ಕ್ಲಾಸಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಏನು ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಅದರ ಪಠ್ಯಕ್ರಮ ಏನಿರುತ್ತೆ, ಅದೇ ರೀತಿಯಾಗಿ ನಿಮ್ಮ ಮಗು ಏನಾದ್ರೂ ಈ ಒಂದು ಶಾಲೆಗೆ ಆಯ್ಕೆ ಆದ್ರೆ 100% ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ತಾರೆ. ಓಕೆ, ಸೊ ಇದಕ್ಕೆ ಪಠ್ಯಕ್ರಮ ಏನಿರುತ್ತೆ, ಎಕ್ಸಾಮ್ ಅಲ್ಲಿ ಎಷ್ಟೆಷ್ಟು ಕೇಳ್ತಾರೆ ಅನ್ನುವಂಥ ವಿಷಯ ನೋಡೋಣ. ಓಕೆ, ಸೊ ಸ್ನೇಹಿತರೆ, ಪ್ರಶ್ನೆ ಪತ್ರಿಕೆಯ ಸ್ವರೂಪ ಬಂದು ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂದ್ರೆ, ಕನ್ನಡದ ಮೇಲೆ ವಿಷಯಗಳನ್ನ ನೋಡ್ತಾ ಹೋಗೋಣ. ಓಕೆ, ಕನ್ನಡ ಭಾಷೆ ಮೇಲೆ ಗ್ರಾಮರ್ ಇರುತ್ತೆ, 16 ಪ್ರಶ್ನೆಗಳನ್ನ ಕೇಳ್ತಾರೆ, 16 ಅಂಕಗಳು. ಇಂಗ್ಲಿಷ್ 16 ಪ್ರಶ್ನೆ, 16 ಅಂಕ. ಗಣಿತಕ್ಕೆ 16 ಪ್ರಶ್ನೆಗಳು, 16 ಅಂಕ. ವಿಜ್ಞಾನ, ಓಕೆ, ಸಾಮಾನ್ಯ ವಿಜ್ಞಾನದ ಬಗ್ಗೆ ಕೇಳ್ತಾರೆ, ಅದು ಕೂಡ 16 ಅಂಕಗಳು ಸಿಗುತ್ತೆ. ಸಮಾಜ ವಿಜ್ಞಾನದ ಮೇಲೆ, ಸೋಷಿಯಲ್ ಸೈನ್ಸ್ ಮೇಲೆ 16 ಪ್ರಶ್ನೆಗಳಿರುತ್ತೆ. ಸೊ ಅದಕ್ಕೆ ಅಂಕ ಕೂಡ 16 ಅಂಕಗಳಿರುತ್ತೆ. ಸಾಮಾನ್ಯ ಜ್ಞಾನದ ಮೇಲೆ ಅಂದ್ರೆ ಜನರಲ್ ನಾಲೆಜ್ ಮೇಲೆ 10 ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಸ್ನೇಹಿತರೆ. ಓಕೆ, ಅದೇ ರೀತಿಯಾಗಿ ಬುದ್ಧಿ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟದ್ದು ಅಂದ್ರೆ ನಿಮಗೆ ಮೆಂಟಲ್ ಎಬಿಲಿಟಿ ಆಲ್ರೆಡಿ ನವೋದಯ ಎದ್ದಿದೆ. ಸೊ ನವೋದಯ ತರಬೇತಿ ತಗೊಳ್ತಾ ಇದ್ರೆ ಸೊ ಇದು ಎಲ್ಲ ನಿಮಗೆ ಸಿಂಪಲ್ ಆಗಿ ಅನ್ಸುತ್ತೆ. ಓಕೆ, ತಡ ಮಾಡದೆ ಈ ಕನ್ನಡ ಭಾಷೆ, ಇಂಗ್ಲಿಷ್ ಅಥವಾ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಅದೇ ರೀತಿಯಾಗಿ GK ಮತ್ತೆ ಮೆಂಟಲ್ ಎಬಿಲಿಟಿನಲ್ಲಿ ಏನು ಯಾವ ವಿಷಯಗಳನ್ನ ಕೇಳ್ತಾರೆ ಅನ್ನುವಂಥ ವಿಷಯದ ಬಗ್ಗೆ ಡೈರೆಕ್ಟ್ ಆಗಿ ನೋಡ್ಬಿಡೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಓಕೆ, ಮೊದಲನೇದಾಗಿ ಕನ್ನಡದಲ್ಲಿ ಏನ್ ಕೇಳ್ತಾರೆ? ಕನ್ನಡದ ವರ್ಣಮಾಲೆಗಳ ಬಗ್ಗೆ ಕೇಳ್ತಾರೆ, ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು, ಲಿಂಗಗಳು, ವಚನಗಳು, ವಿಭಕ್ತಿ ಪ್ರತ್ಯಯಗಳು, ನಾಮಪದ, ಲೇಖನ ಚಿಹ್ನೆಗಳ ಬಗ್ಗೆ ಕೇಳ್ತಾರೆ, ಕ್ರಿಯಾಪದ, ಕಾಲಗಳು, ಸಂಧಿಗಳು, ಒಂದೇ ಪದ ಹೇಳ್ತಕ್ಕಂಥ ವಿಶೇಷ ಇದೆ, ಅದ್ರ ಬಗ್ಗೆ ಕೇಳ್ತಾರೆ. ಮತ್ತೆ ಪತ್ರ ಬರೆಯುವಾಗ ಬಳಸ್ತಕ್ಕಂಥ ಸಂಬೋಧನೆಗಳ ಬಗ್ಗೆ ಕೇಳ್ತಾರೆ, ನುಡಿಗಟ್ಟು, ನಾನಾರ್ಥ, ಜೋಡು ನುಡಿ, ಗಾದೆ ಮಾತುಗಳ ಬಗ್ಗೆ, ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ಆಡು ಮಾತು ಮತ್ತು ಗ್ರಾಂಥಿಕ ರೂಪ. ಗ್ರಾಂಥಿಕ ರೂಪ ಅಂದ್ರೆ ಬುಕ್ಕಲ್ಲಿ ಬರುವಂತಹ ರೂಪ. ಓಕೆ, ಸೊ ಆಡು ಭಾಷೆ ಮತ್ತೆ ಗ್ರಾಂಥಿಕ ರೂಪ ಬದಲಾವಣೆ ಮಾಡ್ತಕ್ಕಂಥದ್ದು. ಒಗಟುಗಳು, ಗದ್ಯ ಭಾಗಗಳನ್ನು ಕೊಡ್ತಾರೆ, ಅದರ ಅಂಡರಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಓಕೆ, ಪದ ಬಿಡಿಸಿ ಬರೆಯುವಂಥದ್ದು. ಓಕೆ, ಪದಗಳನ್ನ ಬಿಡಿಸಿ ಬರೀತಕ್ಕಂಥದ್ದು ಕೇಳ್ತಾರೆ. ಸೊ ಇದಿಷ್ಟು ಕನ್ನಡದ ಭಾಷೆ ಮೇಲೆ. ಅಂದ್ರೆ ಪ್ರತಿಯೊಂದು ನಾನು ಆವಾಗಲೇ ಹೇಳಿದೆ, ಪ್ರತಿಯೊಂದು ಕೂಡ ಗ್ರಾಮರೇ ಕೇಳೋದು. 1ರಿಂದ 2 ಪ್ರಶ್ನೆಗಳು 5ನೇ ತರಗತಿಗೆ ಸಂಬಂಧಪಟ್ಟಂತಹ ಕನ್ನಡ ಬುಕ್ನಲ್ಲಿ ಬರುವಂತಹ ಗದ್ಯಗಳ ಮೇಲೆ 1ರಿಂದ 2 ಪ್ರಶ್ನೆಗಳು ಆ ರೀತಿಯಾಗಿ ಬರುತ್ತೆ. ಓಕೆ, ಸೊ ಎರಡನೇದಾಗಿ ನೀವು ನೋಡೋದಾದ್ರೆ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಇದರಲ್ಲೂ ಕೂಡ 16 ಪ್ರಶ್ನೆಗಳು ಬರುತ್ತೆ ಸ್ನೇಹಿತರೆ. ಓಕೆ, ಸೊ ಇದ್ರ ಮೇಲೆ ಆಲ್ಫಾಬೆಟ್ಸ್ ಮತ್ತೆ parts of speech. Okay, so parts of speech ಅಂದ್ರೆ ನಿಮಗೆ ಗೊತ್ತಿರುತ್ತೆ. Okay, noun, pronoun, verb, adverb, adjectives ಮತ್ತೆ conjunction, interjection, okay, prepositions. So ಇವೆಲ್ಲ ಪಾರ್ಟ್ಸ್ ಆಫ್ ಸ್ಪೀಚ್. ಮತ್ತೆ ನಂಬರ್ಸ್ ಬಗ್ಗೆ ಕೇಳ್ತಾರೆ, ಏಕವಚನ ಬಹುವಚನಗಳು, ಜೆಂಡರ್ ಬಗ್ಗೆ ಕೇಳ್ತಾರೆ. ಓಕೆ, ಗಂಡು ಹೆಣ್ಣು, ಮೇಲ್ ಆರ್ ಫಿಮೇಲ್. ಮತ್ತೆ ಶಾರ್ಟ್ ಫಾರ್ಮ್ಸ್, ಲಾಂಗ್ ಫಾರ್ಮ್ಸ್ ಬಗ್ಗೆ ಕೇಳ್ತಾರೆ. ಆರ್ಟಿಕಲ್ಸ್ ಎ ಆ್ಯಂಡ್ the ಅದ್ರ ಬಗ್ಗೆ ಕೇಳ್ತಾರೆ. ಗಿವ್ ಒನ್ ವರ್ಡ್ ಅಂದ್ರೆ ಒಂದು ಸೆಂಟೆನ್ಸ್ ಇರುತ್ತೆ, ಅದಕ್ಕೆ ಒಂದೇ ವರ್ಡ್ ಅಲ್ಲಿ ಆನ್ಸರ್ ಮಾಡ್ತಕ್ಕಂಥದ್ದು. ವರ್ಬ್, ವರ್ಬ್ ಫಾರ್ಮ್ಸ್ ಕೇಳ್ತಾರೆ. WH questions ಬಗ್ಗೆ ಕೇಳ್ತಾರೆ. ಓಕೆ, ಒಂದು ಸೆಂಟೆನ್ಸ್ ಕೊಡ್ತಾರೆ, ಕ್ವಶನ್ ಫಾರ್ಮೇಟ್ ಮಾಡ್ಲಿಕ್ಕೆ ಕೇಳ್ತಾರೆ.
ಅದೇ ರೀತಿಯಾಗಿ ಪ್ರಿಫಿಕ್ಸ್ ಮತ್ತೆ ಸಫಿಕ್ಸ್ ಬಗ್ಗೆ ಕೇಳ್ತಾರೆ, ರೈಮಿಂಗ್ ವರ್ಡ್ಸ್, ಸೈಲೆಂಟ್ ಲೆಟರ್ ಬಗ್ಗೆ ಕೇಳ್ತಾರೆ, ರೀಡಿಂಗ್ ಕಾಂಪ್ರಹೆನ್ಷನ್ ಅಂದ್ರೆ ಒಂದು ಪ್ಯಾರಾಗ್ರಾಫ್ ಕೊಡ್ತಾರೆ, ಅದರಲ್ಲಿ ಬರುವಂತಹ ಕೆಲವೊಂದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. Okay, so sequence of events ಬಗ್ಗೆ ಕೇಳ್ತಾರೆ, ಸೆಂಟೆನ್ಸ್ ಮೇಕಿಂಗ್ ಕೇಳ್ತಾರೆ, ಕೆಲವೊಂದು ಪಿಕ್ಚರ್ ಕೊಡ್ತಾರೆ, ಆ ಪಿಕ್ಚರ್ ಮುಖಾಂತರ ಒಂದು ಸೆಂಟೆನ್ಸ್ ಮಾಡ್ಲಿಕ್ಕೆ ಹೇಳ್ತಾರೆ. ಓಕೆ, ಅಂತದ್ದು finding missing letter with help of given picture. Okay, ಒಂದು ಪಿಕ್ಚರ್ ಕೊಡ್ತಾರೆ, ಅದೊಂದು ಲೆಟರ್ ಕೊಟ್ಟಿರ್ತಾರೆ, ವರ್ಡ್ ಕೊಟ್ಟಿರ್ತಾರೆ, ಅದರಲ್ಲಿ ಲೆಟರ್ಸ್ ಮಿಸ್ಸಿಂಗ್ ಆಗಿರುತ್ತೆ ಅಂತದ್ದು. ರೀಡಲ್ಸ್, ಅಪೋಸಿಟ್ ವರ್ಡ್ಸ್ ಮತ್ತೆ ರೀಅರೇಂಜಿಂಗ್ ಜಂಬಲ್ಡ್ ವರ್ಡ್ಸ್, ವರ್ಡ್ಗಳನ್ನ ಪದಗಳನ್ನ ಹಿಂದೆ ಮುಂದೆ ಕೊಟ್ಟಿರ್ತಾರೆ, ಅಂತ ಪದಗಳನ್ನ ಸರಿಯಾದ ರೂಪದಲ್ಲಿ ಬರೀತಕ್ಕಂಥದ್ದು. ಮತ್ತೆ ರೀಅರೇಂಜಿಂಗ್ ಜಂಬಲ್ಡ್ ಲೆಟರ್ಸ್, ಲೆಟರ್ಸ್ ಕೂಡ ಹಿಂದೆ ಮುಂದೆ ಕೊಟ್ಟಿರ್ತಾರೆ. ಓಕೆ, ಸೊ ಅಂಥದ್ದು ಕೂಡ ರೀಅರೇಂಜ್ ಮಾಡಿ ಬರೀತಕ್ಕಂಥದ್ದು. ಮತ್ತೆ ಕನ್ನಡದಲ್ಲಿ ಮೀನಿಂಗ್, ಈಗ ಇಂಗ್ಲಿಷ್ ವರ್ಡ್ ಕೊಟ್ಟಿರ್ತಾರೆ, ಕನ್ನಡ ಅನುವಾದ ಮಾಡ್ತಕ್ಕಂಥದ್ದು, ಆ ಕನ್ನಡದಲ್ಲಿ ಕೊಟ್ಟಿರ್ತಾರೆ, ಇಂಗ್ಲಿಷ್ ಅನುವಾದ ಮಾಡ್ತಕ್ಕಂಥದ್ದು. ಸೊ ಇದಿಷ್ಟು ಇಂಗ್ಲಿಷ್ಗೆ ಸಂಬಂಧಪಟ್ಟದ್ದು. ಓಕೆ ಸ್ನೇಹಿತರೆ, ಅದೇ ರೀತಿಯಾಗಿ ಮೂರನೇದಾಗಿ ನೀವು ನೋಡೋದಾದ್ರೆ ಗಣಿತಕ್ಕೆ ಸಂಬಂಧಪಟ್ಟದ್ದು. ಓಕೆ, ಗಣಿತಕ್ಕೆ ಸಂಬಂಧಪಟ್ಟದ್ದು ಮ್ಯಾಥ್ಸ್. ನೀವು ನವೋದಯಕ್ಕೆ ಪ್ರಿಪೇರ್ ಆಗ್ತಾ ಇದ್ರಿ ಅಂದ್ರೆ ವಿದ್ಯಾರ್ಥಿಗಳೇ, ಇದು ಏನು ಅಲ್ಲ. ಓಕೆ, ಸೊ 5 ಡಿಜಿಟ್, 5 ಅಂಕಿ ಸಂಖ್ಯೆಗಳು ಬರುತ್ತೆ, ಕೂಡಿಸುವಂಥದ್ದು, ಕಳೆಯುವಂಥದ್ದು, LCM HCF, ಮತ್ತೆ ನಂತರದಲ್ಲಿ ಫ್ಯಾಕ್ಟರ್ಸ್ ಮಲ್ಟಿಪಲ್ಸ್, ಅಪವರ್ತನಗಳು ಮತ್ತು ಅಪವರ್ತಗಳು, ಭಿನ್ನ ರಾಶಿಗಳು, ಕೋನಗಳು, ವೃತ್ತಗಳು, ಉದ್ದ, ಸುತ್ತಳತೆ ಮತ್ತು ವಿಸ್ತೀರ್ಣ, ಏರಿಯಾ ಮತ್ತು perimeter, length, okay, circles, angles, okay, ಅಂಕಿಅಂಶಗಳ ಬಗ್ಗೆ ಕೇಳ್ತಾರೆ. ಮತ್ತೆ ಅದೇ ರೀತಿಯಾಗಿ ಗುಣಾಕಾರ, ಭಾಗಾಕಾರ, ಮಾನಸಿಕ ಗಣಿತ, ದಶಮಾಂಶ ಅಂದ್ರೆ ಯಾವುದು, ಡೆಸಿಮಲ್ಸ್, ಮತ್ತೆ ಹಣ, ತೂಕ, ಗಾತ್ರ, ಕಾಲ, ಸಮಮಿತಿ ಆಕೃತಿಗಳು. ಓಕೆ, ಅದಾದ್ಮೇಲೆ 3 ಆಯಾಮದ ಆಕೃತಿಗಳ ಬಗ್ಗೆ ಕೇಳ್ತಾರೆ. ಓಕೆ, ಇದಿಷ್ಟು ಪ್ರಶ್ನೆಗಳು ವಿನ್ಯಾಸಗಳ ಬಗ್ಗೆ ಕೇಳ್ತಾರೆ. ಇದನ್ನ ಬಿಟ್ಟು ನೀವು ನವೋದಯಕ್ಕೆ ಪ್ರಿಪೇರ್ ಆಗ್ತಾ ಇದ್ರೆ ಪರ್ಸೆಂಟೇಜ್ ಬರುತ್ತೆ ವಿದ್ಯಾರ್ಥಿಗಳೇ, ಅದ್ರ ಬಗ್ಗೆ ಕೇಳ್ತಾರೆ. ಸರಾಸರಿ, ಆವರೇಜ್, ಲಾಭ ನಷ್ಟ ಅಂದ್ರೆ ಪ್ರಾಫಿಟ್ ಲಾಸ್, ತ್ರಿಭುಜಗಳು ಅಂದ್ರೆ ಟ್ರಯಾಂಗಲ್ಸ್, ಪೂರಕ ಮತ್ತು ಪರಿಪೂರಕ ಕೋನಗಳು ಅಂದ್ರೆ ಆಂಗಲ್ಸ್ ಬಗ್ಗೆ, ಇಂಗ್ಲಿಷ್, ಕನ್ನಡ ಮತ್ತು ರೋಮನ್ ಸಂಖ್ಯೆಗಳು. ರೋಮನ್ ಸಂಖ್ಯೆಯಲ್ಲಿ ಕೊಡ್ತೇನೆ, ಇಂಗ್ಲಿಷ್ ಅಲ್ಲಿ ಕೇಳ್ಬೋದು, ಇಲ್ಲ ಕನ್ನಡದಲ್ಲಿ ಕೇಳ್ಬೋದು. ಸೊ ಪ್ರತಿಯೊಂದಕ್ಕೂ ನೀವು ಪ್ರಿಪೇರ್ ಆಗಬೇಕು. ಓಕೆ, ಸೊ ಇಷ್ಟು ಗಣಿತಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಪರಿಸರ ಅಧ್ಯಯನ ನಾನು ಆವಾಗಲೇ ಹೇಳಿದೆ. ಸೊ ಎಲ್ಲದು ನಿಮಗೆ ಕಂಪ್ಲೀಟ್ ಆಗಿ 16 16 ಪ್ರಶ್ನೆಗಳು ಕೊಡ್ತಾರೆ, 16 ಅಂಕಕ್ಕೆ ಸಂಬಂಧಪಡುತ್ತೆ. ಓಕೆ, ಸೊ ಅದೇ ರೀತಿಯಾಗಿ ಸೈನ್ಸ್, ಜನರಲ್ ಸೈನ್ಸ್ ಅಂತ ಹೇಳಿದ್ನಲ್ವಾ, ಅದಕ್ಕೆ ಸಂಬಂಧಪಟ್ಟದ್ದು ಸೇಮ್. ನೀವು ಮೊರಾರ್ಜಿಗೆ ಪ್ರಿಪೇರ್ ಆದ್ರೆ 100% ಇದಕ್ಕೂ ಕೂಡ ಪ್ರಿಪೇರ್ ಆದಂಗೆ. ಓಕೆ, ಅಡಿಷನಲ್ ನಿಮಗೆ ಮೆಂಟಲ್ ಎಬಿಲಿಟಿ ಒಂದು ಅಡಿಷನಲ್ ಬರುತ್ತೆ ಇದರಲ್ಲಿ, ಬಿಟ್ರೆ GK ಸ್ವಲ್ಪ ಜಾಸ್ತಿ ಕೊಡ್ತಾರೆ ಸ್ನೇಹಿತರೆ. ಓಕೆ, ಸೊ ಇದರಲ್ಲಿ ನಿಮಗೆ 5ನೇ ತರಗತಿ ಸಂಬಂಧಪಟ್ಟದ್ದು ಇದೆ ನೋಡಿ, ವಿಜ್ಞಾನಕ್ಕೆ ಮತ್ತೆ ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್ ಮತ್ತೆ ಸೈನ್ಸ್ಗೆ ಸಂಬಂಧಪಟ್ಟದ್ದು 5ನೇ ತರಗತಿ ಮತ್ತು 4ನೇ ತರಗತಿಗೆ ಸಂಬಂಧಪಟ್ಟಂತಹ ನೀವು ಟೆಕ್ಸ್ಟ್ ಬುಕ್ ನೋಡ್ಕೊಂಡ್ಬಿಟ್ರೆ ಅರ್ಥ ಆಗತ್ತೆ. ಓಕೆ, ಇಲ್ಲೆಲ್ಲ ಇದೆ ನೋಡಿ. ಈಗ ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು ಜೀವ ಪ್ರಪಂಚ, ವಾಯು, ನೀರು, ಕೃಷಿ, ಆಹಾರ ಮತ್ತು ಜೀವದ ಜೀವಾಳ, ವಸ್ತು ಸ್ವರೂಪ, ಧಾತು ಸಂಯುಕ್ತ ಅಂಡ್ ಮಿಶ್ರಣಗಳು, ವಿಸ್ಮಯ ಶಕ್ತಿಗಳು, ಬಾನಂಗಳ. ಮತ್ತು 5ನೇ ತರಗತಿ ಸಮಾಜ ವಿಜ್ಞಾನ, ಓಕೆ, ಕುಟುಂಬ, ಸಮುದಾಯ, ಸಮುದಾಯ ಕ್ರೀಡೆಗಳು, ನೈಸರ್ಗಿಕ ಸಂಪನ್ಮೂಲಗಳು, ಜನವಸತಿಗಳು, ನಮ್ಮ ಭಾರತ ಮತ್ತು ಪ್ರಾಕೃತಿಕ ವೈವಿಧ್ಯ, ಅದ್ರ ಬಗ್ಗೆ ಓದಬೇಕಾಗುತ್ತೆ. ನಮ್ಮ ಭಾರತದ ರಾಜಕೀಯ ಸ್ವಲ್ಪ ಸಂಸ್ಕೃತಿಯ ಬಗ್ಗೆ ಡೀಟೇಲ್ಸ್ ಇದೆ, ಆಲ್ರೆಡಿ ಬುಕ್ಸ್ ಅಲ್ಲಿದೆ, ಆ ಬುಕ್ಸ್ ರೆಫರ್ ಮಾಡಿಬಿಡಿ ಸ್ನೇಹಿತ ವಿದ್ಯಾರ್ಥಿಗಳೇ. ಓಕೆ, ಸೊ 4ನೇ ಕ್ಲಾಸಿಂದು ಸ್ವಲ್ಪ ಸೇಮ್ ಇಲ್ಲೆಲ್ಲ ಇದೆ ನೋಡಿ, ಕಂಟೆಂಟ್ ಇರುತ್ತೆ. ಈ ಕಂಟೆಂಟ್ ಅಂದ್ರೆ ಬೇರೆ ಏನಲ್ಲ, ನೀವು 5ನೇ ತರಗತಿ ಬುಕ್ಸ್ ಓದಿದ್ರೆ ಮತ್ತು 4, 5 2 ಸೈನ್ಸ್ ಮತ್ತೆ ಸೋಷಿಯಲ್ ಸೈನ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವ ಭಾಷೆಯಲ್ಲಿ ಬೇಕಾದರೂ ಈ ಎಕ್ಸಾಮ್ ಬರಿಬೋದು, ಕನ್ನಡದಲ್ಲಿ ಕೂಡ ಬರಿಬೋದು, ಇಂಗ್ಲೀಷಲ್ಲಿ ಬರಿಬೋದು, ಅಂದ್ರೆ ಯಾವುದು ತೊಂದರೆ ಇಲ್ಲ. ಓಕೆ, ಸೊ ಇದಿಷ್ಟೇ. ನಾನು ಆಲ್ಮೋಸ್ಟ್ ಮೊರಾರ್ಜಿನಲ್ಲಿ ಕೂಡ ಹೇಳಿದ್ದೀನಿ, ಇದೇ ಪ್ರಶ್ನೆಗಳು ಇರುತ್ತೆ, ಇದೇ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಓಕೆ, ಅದಾದ್ಮೇಲೆ GK ಬಗ್ಗೆ ನೀವು ನೋಡ್ಕೊಳ್ಬೇಕಾಗತ್ತೆ ವಿದ್ಯಾರ್ಥಿಗಳೇ. ನಿಮ್ಮ ಮಕ್ಕಳಿಗೆ, ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ ಒಳ್ಳೆ ಪ್ರಶ್ನೆ ಪತ್ರಿಕೆಗಳನ್ನ ಎಷ್ಟು ಸಾಲ್ವ್ ಮಾಡ್ತೀರಾ ಅಷ್ಟು ಎಲ್ಲ GK ನಲ್ಲಿ ಎಷ್ಟು ಕೇಳಿರ್ತಾರೆ ಅದೇ ಪ್ರಶ್ನೆಗಳು ರಿಪೀಟ್ ಆಗ್ತಾ ಇರುತ್ತೆ. ಓಕೆ, ಕರ್ನಾಟಕ ಬಗ್ಗೆ ಮಾಹಿತಿ ಇರುತ್ತೆ, ಕರ್ನಾಟಕದ ಚಿಹ್ನೆ, ಕರ್ನಾಟಕ ಪ್ರಥಮಗಳು ಏನಿದಾವೆ, CM ಇರ್ಬೋದು, PM ಇರ್ಬೋದು, ಕಂಪ್ಲೀಟ್ ಪ್ರಥಮ ಪ್ರಥಮ ಅಂತ ಪ್ರಥಮವಾಗಿ ಯಾರು ಜ್ಞಾನಪೀಠ ಪ್ರಶಸ್ತಿ ಪಡೆದರು ಅಂತ ಕೇಳ್ಬೋದು, ಪ್ರಥಮ CM ಯಾರು, ಮೊದಲ CM, ಅಥವಾ ಯಾರಾದರೂ ಪ್ರಥಮ ಗವರ್ನರ್ ಯಾರು ಕರ್ನಾಟಕಕ್ಕೆ ಅಂತ ಕೇಳ್ಬೋದು. ಓಕೆ, ಮತ್ತೆ ಸ್ಥಳಗಳ ಬಗ್ಗೆ ಕಂಪ್ಲೀಟ್ ಇಲ್ಲಿ ಏನಿದೆ ನೋಡಿ ಸ್ನೇಹಿತರೆ, ಇದೆಲ್ಲ ನೋಡ್ಕೊಳ್ಳಿ. ಓಕೆ, ಕರ್ನಾಟಕದ ಬಗ್ಗೆ, ಕೆಲವು ಸ್ಥಳಗಳ ಬಗ್ಗೆ, ಹಳೆಯ ಹೆಸರು, ಈಗಿನ ಹೆಸರು, ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರು ಯಾರು, ಯಾವ ಕಾವ್ಯಕ್ಕೆ ಅವರು ಪಡೆದರು, ಕನ್ನಡದ ಬಿರುದಾಂಕಿತಗಳು, ಮತ್ತೆ ಯಾವ ಊರು ಯಾವ್ದ್ಯಾವ್ದಕ್ಕೆ ಪ್ರಸಿದ್ಧ ಆಗಿದೆ. ಓಕೆ, ನಂತರದಲ್ಲಿ ಕರ್ನಾಟಕ ಪ್ರಮುಖ ಪ್ರಾಚೀನ ದೇವಾಲಯಗಳು ಮತ್ತು ಅವುಗಳ ಇರುವಂತ ಸ್ಥಳಗಳು. ಓಕೆ, ಇಂಥ ದೇವಸ್ಥಾನ ಇಲ್ಲಿದೆ ಅಂತಂದ್ಬಿಟ್ಟು, ಮತ್ತೆ ಅಕ್ಷರಗಳ ವಿಸ್ತೃತ ರೂಪಗಳ ಬಗ್ಗೆ, ಪ್ರಮುಖ ವಚನಕಾರರು, ಅಂಕಿತನಾಮ, ಕರ್ನಾಟಕ ಪ್ರಮುಖ ರಾಜಮನೆತನಗಳ ಬಗ್ಗೆ ನೀವು ಹೇಳ್ಬೇಕು. ಇದೆಲ್ಲ ಬಹಳಷ್ಟು ಇನ್ಡೆಪ್ತ್, ಯಾವುದು ಪ್ರಶ್ನೆಗಳನ್ನು ಕೇಳಲ್ಲ ಸ್ನೇಹಿತರೆ. ನಾನು ಏನ್ ಹೇಳ್ತಾ ಇದ್ದೀನಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪೇಜ್ ಡಾಟಾ ಓದಿದ್ರೆ ಸಾಕಾಗತ್ತೆ ನಿಮಗೆ. ಮತ್ತೆ ಭಾರತದ ಬಗ್ಗೆ ತಿಳ್ಕೊಬೇಕಾಗತ್ತೆ, ರಾಷ್ಟ್ರೀಯ ಚಿಹ್ನೆಗಳು ಏನಿದಾವೆ, ಓಕೆ, ಮತ್ತೆ ರಾಷ್ಟ್ರ ಧ್ವಜದ ಬಗ್ಗೆ, ಮತ್ತೆ ಫ್ಲಾಗ್ ಬಗ್ಗೆ ತಿಳ್ಕೊಬೇಕು, ಅದ್ರ ಕಲರ್ ಏನ್ ಕೋಡಿಂಗ್ ಕೇಳ್ತತೆ. ಸೊ ಇಂಥ ವಿಷಯಗಳನ್ನ ನೀವು ಹೇಳ್ಬೇಕಾಗತ್ತೆ. ಮತ್ತೆ ಬೇರೆ ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ನೃತ್ಯಗಳು ಅಂದ್ರೆ ಡ್ಯಾನ್ಸ್ ಫಾರ್ಮ್, ಓಕೆ, ಮತ್ತೆ ಸಮಾಜ ಸುಧಾರಕರು, ಮತ್ತೆ ಸಮಾಜ ಬ್ರಹ್ಮ ಸಮಾಜ ಸ್ಥಾಪಕರು ಅಂತ ಕೇಳಬಹುದು. ಓಕೆ, ಅದ್ರ ಬಗ್ಗೆ ತಿಳ್ಕೊಬೇಕು. ಮತ್ತೆ ಪ್ರಮುಖ ದಿನಾಚರಣೆಗಳು ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಲ್ವಾ, ದಿನಾಚರಣೆಗಳು, ಈಗ ಸ್ವಾತಂತ್ರ್ಯ ದಿನಾಚರಣೆ, ಕರ್ನಾಟಕ ರಾಜ್ಯೋತ್ಸವ, ಮತ್ತೆ ರಿಪಬ್ಲಿಕ್ ಡೇ. ಓಕೆ, ಸೊ ಇಂಥವು ಎಲ್ಲವೂ ನಿಮಗೆ ಗೊತ್ತಾಗಬೇಕು. ಓಕೆ, ಕೆಲವೊಂದು ಡೇಸ್, ಲೇಬರ್ಸ್ ಡೇ, ಮತ್ತೆ ವರ್ಲ್ಡ್ ಎನ್ವಿರಾನ್ಮೆಂಟಲ್ ಡೇಸ್, ಇದ್ರ ಬಗ್ಗೆ ನೀವು ತಿಳ್ಕೋಬೇಕು. ಇನ್ನು ಕೆಲವು ಜನರನ್ನ ಅನ್ವರ್ಥ ನಾಮಗಳಲ್ಲಿ ಕರೀತಾರೆ. ಓಕೆ, ಚಾಚಾ ಅಂದ್ರೆ ಚಾಚಾ ಜವಾಹರ್ಲಾಲ್ ನೆಹರು ಬಗ್ಗೆ ಹೇಳ್ತಾರೆ, ಬಾಪೂಜಿ ಅಂದ್ರೆ ಇವರು. ಸೊ ಇದೆಲ್ಲ ಅನ್ವರ್ಥ ನಾಮಗಳು. ಓಕೆ, ಮತ್ತೆ ಭಾರತದ ಬಗ್ಗೆ ಪ್ರಥಮ PM, ರಾಷ್ಟ್ರಪತಿಗಳು. ಓಕೆ, ಸೊ ಮತ್ತೆ ಭಾರತ ರಾಜ್ಯಗಳೆಷ್ಟು, ಅದರ ರಾಜಧಾನಿಗಳು, ಕೇಂದ್ರಾಡಳಿತ ಪ್ರದೇಶಗಳು, ಓಕೆ, ಅದರ ರಾಜಧಾನಿಗಳ ಬಗ್ಗೆ ತಿಳ್ಕೋಬೇಕು. ಸಂವಿಧಾನದ ಬಗ್ಗೆ ಸ್ವಲ್ಪ ಕೆಲವೊಂದು ವಿಷಯನ ಹೇಳ್ಬೇಕಾಗತ್ತೆ. ಓಕೆ, ಪ್ರವಾಸಿ ತಾಣಗಳು ಎಷ್ಟಿದಾವೆ, ಅದರ ವೈವಿಧ್ಯತೆ ಏನಿದೆ. ಓಕೆ, ಸೊ ಇವಿಷ್ಟು. ಮತ್ತೆ ಪ್ರಮುಖ ಘೋಷಣೆಗಳ ಬಗ್ಗೆ, ಕ್ರೀಡೆಗಳ ಬಗ್ಗೆ ತಿಳ್ಕೋಬೇಕು. ಪ್ರಪಂಚದ ಸಾಮಾನ್ಯ ಜ್ಞಾನ ಇಷ್ಟೊಂದೆಲ್ಲ ಬೇಡ. ಮತ್ತೆ ವೈಜ್ಞಾನಿಕ ಉಪಕರಣಗಳ ಬಗ್ಗೆ ತಿಳ್ಕೋಬೇಕು. ಓಕೆ, ಸ್ಪೀಡೋಮೀಟರು, ಓಡೋಮೀಟರು, ಬಿಟ್ರೆ ವೋಲ್ಟ್ ಮೀಟರು, ಇವೆಲ್ಲ ಏನ್ ಕೆಲಸಕ್ಕೆ ಬರುತ್ತೆ ನಿಮಗೆ? ಈಗ ಹೃದಯದ ಬಡಿತ ಕಂಡುಹಿಡಿಲಿಕ್ಕೆ ಡಾಕ್ಟರ್ ಯೂಸ್ ಮಾಡ್ತಾರೆ, ಯಾವುದು ಸ್ಟ್ಯಾಥೋಸ್ಕೋಪ್. ಸೊ ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದ್ಬಿಟ್ಟು. ಹಂಗೆ ಈ ವೋಲ್ಟ್ ಮೀಟರ್ ಪವರ್ ಚೆಕ್ ಮಾಡ್ಲಿಕ್ಕೆ, ಹೌದಾ? ಕರೆಂಟ್ ಚೆಕ್ ಮಾಡ್ಲಿಕ್ಕೆ ವೋಲ್ಟ್ ಮೀಟರ್ ನಾವು ಯೂಸ್ ಮಾಡ್ತೀವಿ. ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಭಾರತದಲ್ಲಿರುವಂತಹ ಧರ್ಮಗಳೆಷ್ಟು, ಆ ಧರ್ಮ ಗ್ರಂಥಗಳು ಯಾವುದು, ನಮ್ದು ಹಿಂದೂಯಿಸಂ ನೀವು ನೋಡೋದಾದ್ರೆ ಭಗವದ್ಗೀತಾ. ಓಕೆ, ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾರೆ. ಬೇಸಿಕ್ ಪ್ರಶ್ನೆಗಳು ಕೇಳ್ತಾರೆ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯಾಗಿ ಬೈಟ್ ಮಾಡಿಸ್ಬಿಡಿ, 100% ನಿಮ್ಮ ಮಕ್ಕಳು ಹಣ ಪಾಸ್ ಆಗ್ತಾರೆ, ಸೆಲೆಕ್ಷನ್ ಆಗ್ತಾರೆ. ಓಕೆ, ಸೊ ಬೌದ್ಧಿಕ ಸಾಮರ್ಥ್ಯ, ಓಕೆ, ಸಂಖ್ಯೆಯ ವಿಧಗಳು, ಓಕೆನಾ? ಈಗ ಸರಿ ಸಂಖ್ಯೆ, ಬೆಸ ಸಂಖ್ಯೆ, even odd number, natural numbers, ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ. ಓಕೆ, ಸಂಖ್ಯಾ ಸರಣಿ, ಓಕೆನಾ? ಈಗ 2 4 6 ಡ್ಯಾಶ್ ಅಂತ ಕೊಡ್ತಾನೆ, ಅಂದ್ರೆ ಎರಡು ಎಲ್ಲ ಎರಡೆರಡು ಡಿಫ್ರೆನ್ಸ್ ಇದೆ, ಅಂದ್ರೆ 8. ಇಂಥದ್ದು ಅಕ್ಷರ ವಿನ್ಯಾಸ ಪೂರ್ಣಗೊಳಿಸ್ತಕ್ಕಂಥದ್ದು, ಸಾಮ್ಯತೆ ಮತ್ತು ಹೋಲಿಕೆ ಮಾಡುವಂತಕ್ಕಂಥದ್ದು. ಸೊ ಇಂಥ ಪ್ರಶ್ನೆಗಳನ್ನ, ಮತ್ತೆ ರಕ್ತ ಸಂಬಂಧಪಟ್ಟಂತ ಪ್ರಶ್ನೆಗಳು ಕೇಳ್ತಾರೆ, ಕ್ಯಾಲೆಂಡರ್ ಬಗ್ಗೆ ಕೇಳ್ತಾರೆ. ಓಕೆ, ಸೊ ಆಗಸ್ಟ್ 15 ಶನಿವಾರವಾದ್ರೆ ಆಗಸ್ಟ್ 29 ಯಾವ ವಾರ, ಇಂಥ ಸಿಂಪಲ್ ಸಿಂಪಲ್ ಆಗಿರುವಂತ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಗುಂಪಿಗೆ ಸೇರದೇ ಇರುವಂತ ಪದಗಳು, ಸೊ ಗೊತ್ತಲ್ವಾ? ಯಾವುದು ಹುಲಿ, ಸಿಂಹ, ಕರಡಿ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಬೆಕ್ಕು ಅಂತ ಕೇಳಿದ್ರೆ ಬೆಕ್ಕನ್ನ ನೀವು ಗುಂಪಿಗೆ ಸೇರಲ್ಲ. ಓಕೆ, ಕೋಡಿಂಗು ಡಿಕೋಡಿಂಗ್ ಬಗ್ಗೆ ಸ್ವಲ್ಪ ಹೇಳಿ. ಓಕೆ, ವಿಭಜನಾತ್ಮಕ ವಿವೇಚನೆ, ಸುತ್ತಳತೆ, ವಿಸ್ತೀರ್ಣ ಸಮಸ್ಯೆಗಳ ಬಗ್ಗೆ ನೀವು ಹೇಳ್ಬೇಕು. ಮತ್ತೆ ಬುದ್ಧಿ ಮತ್ತು ಚಿತ್ರ ಮಾದರಿ ಪ್ರಶ್ನೆಗಳು. ಚಿತ್ರ ಮಾದರಿ ಅಂದ್ರೆ ನವೋದಯದಲ್ಲಿ ಮೆಂಟಲ್ ಎಬಿಲಿಟಿ ಚಿತ್ರಗಳೇನ್ ಬರುತ್ತೆ ಅಂತ ಚಿತ್ರಗಳನ್ನ ನೀವೊಂದು ಮಕ್ಕಳಲ್ಲಿ ರೆಡಿ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಓಕೆ, ಸೊ ಇದಿಷ್ಟು ಈ ಒಂದು ನವೋದಯ ಆದರ್ಶಕ್ಕೆ ಸಂಬಂಧಪಟ್ಟಂತಹ ಎಕ್ಸಾಮ್ ಸಿಲೆಬಸ್. ಓಕೆ, ಸೊ ಇದಿಷ್ಟು ಓದಿಕೊಂಡ್ರೆ 110% ನಿಮ್ಮ ಮಕ್ಕಳು ಸೆಲೆಕ್ಷನ್ ಆಗೋದು ಪಕ್ಕ.
ಸೊ ಹಾಗಾಗಿ ಸಂಬಂಧಪಟ್ಟಂತಹ ರೈಟ್ ಬುಕ್ ರೈಟ್ ಟೈಮಲ್ಲಿ ಓದ್ಕೊಂಡ್ರೆ ನಿಮ್ಮ ಮಕ್ಕಳು ಈಸಿಯಾಗಿ ಪಾಸ್ ಮಾಡ್ಬೋದು, ಸೆಲೆಕ್ಟ್ ಕೂಡ ಆಗ್ಬೋದು. ಓಕೆ, ಸೊ ಎಷ್ಟು ಮಾರ್ಕ್ಸ್ ತಗೊಂಡ್ರು ಕೂಡ ಸೆಲೆಕ್ಟ್ ಮಾಡ್ಬೋದು ಅನ್ನೋಂಥ ವಿಡಿಯೋ ಕೂಡ ನಾನು ಇನ್ನೊಂದು 2-3 ದಿನದಲ್ಲಿ ನಾನು ತರ್ತೇನೆ ಸ್ನೇಹಿತರೆ. ಸೊ ಆ ಒಂದು ಏಮ್ ಇಟ್ಕೊಂಡು ನೀವು ಎಕ್ಸಾಮ್ ಬರ್ಸಿದ್ರೆ 100% ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಓಕೆ, ಸೊ ಅದೇ ರೀತಿಯಾಗಿ ಮೊರಾರ್ಜಿಗೆ ಸಂಬಂಧಪಟ್ಟಂತ ವಿಡಿಯೋಗಳು ಮಾಡಿದ್ದೀನಿ ನಾನು. ಯಾವ ತಿಂಗಳಲ್ಲಿ ಅರ್ಜಿಗಳು ಕರೀತಾರೆ, ಮತ್ತೆ ಇದೇ ಆದರ್ಶಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಯಾವತ್ತು ಕರೀತಾರೆ ಅಂತ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ತಿಂಗಳುಗಳು ನೆನಪಿಟ್ಕೋಬೇಕು. ಎಷ್ಟೋ ಜನ ನಮ್ಮ ಪಾಲಕರು ಹೇಳ್ತಿರ್ತಾರೆ, ಸರ್ ಅದು ಅರ್ಜಿ ಯಾವಾಗ ಕರೀತಾರೆ ಅಂತ ನಮ್ಗೆ ಗೊತ್ತಿರಲ್ಲ ಸರ್, ಹಾಗೆ ಹೇಗೆ ಅಂದ್ಬಿಟ್ರು. ಓಕೆ, ಸೊ ಹೆಚ್ಚಾನೆಚ್ಚು ಸಿಟಿ ಮಂದಿ ಎಲ್ಲ ಜಾಸ್ತಿ ಇದ್ರ ಬಗ್ಗೆ ಸ್ಕೋಪ್ ತಗೊಳಲ್ಲ. ಓಕೆ, ಇದ್ರ ಬಗ್ಗೆ ಸ್ಕೋಪ್ ಇರಲ್ಲ. ಹಳ್ಳಿ ಜನ ಪಾಪ ನಿಮಗೆ ಇನ್ಫಾರ್ಮೇಶನ್ ರೀಚ್ ಆಗಲ್ಲ. ಪ್ರತಿಯೊಬ್ರು ನೀವು ಇದನ್ನ ಹಳ್ಳಿ ಜನರಿಗೆ ಶೇರ್ ಮಾಡಿ ನೋಡಿರ್ತಕ್ಕಂಥವ್ರು ಪಾಪ ಅಟ್ಲೀಸ್ಟ್ ಎಲ್ಲೋ ಒಂದು ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಫ್ರೀ ಎಜುಕೇಶನ್ ಸಿಗುತ್ತೆ, ವಸತಿ ಸಿಗುತ್ತೆ. ಪಾಪ ಅಲ್ಲಿ ಹಳ್ಳಿಯಲ್ಲಿ ಅವರಿಗೆ ಕೆಲವೊಂದು ವ್ಯವಸ್ಥೆ ಇರಲ್ಲ ಓದ್ಲಿಕ್ಕೆ. ಸೊ ಅಂಥವ್ರಿಗೆ ಪಾಪ ಒಂದು ಹೆಲ್ಪ್ಫುಲ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ನಿಮಗೆ ಸಂಬಂಧಪಟ್ಟಂಥವ್ರು ಯಾರೋ ಸ್ನೇಹಿತರು. ಓಕೆ, ಸೊ ಆ ಕಾರಣದಿಂದ ಸೊ ಇಷ್ಟು ಇವತ್ತಿನ ವಿಡಿಯೋದ ಸಾರಾಂಶ ಸ್ನೇಹಿತರೆ. ಸೊ ಇದಿಷ್ಟು 100% ನೀವು ನೋಟ್ ಮಾಡ್ಕೊಳ್ಳಿ. ಓಕೆ, ಇದೇ ಕಂಟೆಂಟ್ಗಳನ್ನ ಓದಿ 100% ಪಾಸ್ ಆಗ್ತಾರೆ ನಿಮ್ಮ ಮಕ್ಕಳು. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನೋಟಿಫಿಕೇಶನ್ ಮುಖಾಂತರ ಹೊಸ ಹೊಸ ಅಪ್ಡೇಟೆಡ್ ವಿಡಿಯೋಸ್ಗಳು ನಿಮಗೆ ಬರುತ್ತೆ. ಅದೇ ರೀತಿಯಾಗಿ ಇದೇ ಆದರ್ಶ ನವೋದಯ ಮೊರಾರ್ಜಿ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ತರಬೇತಿ ಕ್ಲಾಸಸ್ಗಳನ್ನು ನಾನು ವಿಡಿಯೋ ಮುಖಾಂತರ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಮಕ್ಕಳಿಗೆ ತೋರಿಸಿ, ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಸೆಲ್ಫ್ ಸ್ಟಡಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಓಕೆ, ನಿಮ್ಮ ಮನೆಯಲ್ಲೇ ಇಟ್ಕೊಂಡು ನೀವು ಕಲಿಸ್ಬೋದು ನಿಮ್ಮ ಮಕ್ಕಳಿಗೆ. ಸೊ ಇಷ್ಟು ಈ ಒಂದು ವಿಷಯ. ಹಾಗಾಗಿ ಪ್ರತಿಯೊಬ್ಬರು ಅಪ್ಲೈ ಮಾಡಿ ಸ್ನೇಹಿತರೆ. ಆದರ್ಶ ಇರ್ಬೋದು, ಮೊರಾರ್ಜಿ, ನವೋದಯ, ನೀವು ಕಳಿಸ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ, ಮಕ್ಕಳಲ್ಲಿ ಒಂದು ಕಾಂಪಿಟೇಟಿವ್ ಯುಗ ಅಂತ ಹೇಳ್ತೀವಿ ನಾವು ಅಲ್ವಾ. ಸೊ ಮಕ್ಕಳಿಗೆ ಯಾವುದೇ ತರ ಕಾಂಪಿಟೇಷನ್ಸ್ ಬಗ್ಗೆ ಗೊತ್ತಿರಲ್ಲ. ಸೊ ನಾವಾಗಿ ಅವರಿಗೆ ಒಂದು ಇನ್ಫಾರ್ಮೇಶನ್ ತಿಳಿಸಿಲ್ಲ ಅಂದ್ರೆ ಅವರು ತಿಳ್ಕೊಳ್ಳಲ್ಲ. ಓಕೆ, ಸೊ ಅವ್ರಿಗೂ ಕೂಡ ಗೊತ್ತಾಗ್ಬೇಕು ಕಾಂಪಿಟೇಷನ್ ಹೇಗಿರುತ್ತೆ, ಎತ್ತ ಹೊರಗಿನ ಪ್ರಪಂಚ ತೋರಿಸಿ. ಓಕೆ, ಹಾಗಾದ್ರೇನೆ ಮಕ್ಕಳು ಒಂದು ಬೆಳವಣಿಗೆ ಸಾಧ್ಯತೆ ಇದೆ. ಓನ್ಲಿ ಬುಕ್ಕಲ್ಲಿರುವಂತ ಹುಳ ಆದ್ರೆ ಲೈಫಲ್ಲಿ ನಾಳೆ ದಿನ ಯಾವುದಕ್ಕೂ ಬರಲ್ಲ. ಹಾಗಾಗಿ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಅಟೆಂಡ್ ಮಾಡಿಸಿ. ನಿಮಗಿಷ್ಟ ಕಳಿಸೋದಿದ್ರೆ ಕಳಿಸಿ, ಬೇಡ ಅಂದ್ರೆ ಬಿಡಿಸಿ. ಓಕೆ, ಅಕಾಡೆಮಿ ಅನ್ನೋದೇ ಜೀವನ ಅಲ್ಲ.
ಸೊ ಹಾಗಾಗಿ ಇಷ್ಟು ನನ್ನ ಒಂದು ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ, ತಪ್ಪಿದ್ರೆ ಕ್ಷಮಿಸ್ಬಿಡಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಹೆಚ್ಚಾನೆಚ್ಚು ವಿಡಿಯೋಗಳನ್ನು ಶೇರ್ ಮಾಡಿ. ಸೊ ಮತ್ತೆ ಬೇರೆ ಬೇರೆ ಎಷ್ಟು ಮಾರ್ಕ್ಸ್ ತಗೊಂಡ್ರೆ ನಾನು ವಿಡಿಯೋ ರೆಡಿ ಮಾಡ್ತಾ ಇದ್ದೀನಿ. ಮತ್ತೆ ಪ್ರಿಪ್ರೇಷನ್ ಪರ್ಪಸ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ನಾನು ಸಾಕಷ್ಟು ಮಾಡಿದ್ದೀನಿ. ಸೊ ನಮ್ಮ ಒಂದು ಚಾನಲ್ನ ಫಾಲೋ ಮಾಡಿದರೆ ನಿಮಗೆ ಪ್ರತಿಯೊಂದು ತರಬೇತಿ ಕೂಡ ಆನ್ಲೈನಲ್ಲೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಕೊನೆಯದಾಗಿ thank you, thank you so much.